ಅದು ಯಂಗ್ಸ್ಟರ್ಸ್ ಈ 18ಕಿಂತ ಬಿಲೋ ಬೇರೆ ಇರ್ತಾರಲ್ಲ, ಅದ್ರಲ್ಲೇ ತುಂಬಾ ಕಷ್ಟಗಳು ಶುರು ಆಗೋದು. ಅವ್ರಿಗೆ the only advice I can give them is ಜೀವನ ತುಂಬಾ ದೊಡ್ಡದಿದೆ, ಸೊ ಇವಾಗ್ಲೇ ಅದಕ್ಕೆಲ್ಲ ಬೀಳಕ್ ಹೋಗ್ಬಿಡಿ. ನೀವೆಲ್ಲ ಆಟ ಆಡ್ತೀರಾ, ಆಟ ಆಡಿ, ಬಟ್ ಮುಂದೆ ಒಂದು ಧ್ಯೇಯ ಇರ್ಲಿ ದಟ್ ಜೀವನದಲ್ಲಿ ಒಂದು 20 ಆದ್ಮೇಲೆ, ಆಮೇಲೆ 25 ಆದ್ಮೇಲೆ ಒಂದ್ ಸ್ವಲ್ಪ ಏನು ಕಾನ್ಸಂಟ್ರೇಷನ್ ಇರ್ಲಿ ಇವಾಗ ಸಂಬಂಧಗಳ ಬಗ್ಗೆ. ಅವ್ರಿಗೆ ಹೆಂಗ್ ಹೇಳೋದು ಸರ್, ಚಿಕ್ಕ ಮಕ್ಳಿಗೆ ಅವ್ರದ್ದೇ ಏನೋ ಮೈಂಡ್ ಸೆಟ್ ಇರುತ್ತೆ. ಈ ಪಿಯರ್ ಪ್ರೆಷರ್ ಅನ್ನೋದು, ಓ ನನ್ನ ಫ್ರೆಂಡ್ಸ್ ಅವ್ರೆಲ್ಲರಿಗೂ ಬಾಯ್ ಫ್ರೆಂಡ್ಸ್ ಇದ್ದಾರೋ ಗರ್ಲ್ ಫ್ರೆಂಡ್ಸ್ ಇದ್ದಾರೋ ಅದು ಇದು ಅನ್ನೋದು, ಆಮೇಲೆ ಇಲ್ಲ ನನ್ಗೂ ಯಾರೋ ಒಬ್ರು ಇರ್ಬೇಕು ಅನ್ನೋದು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, Badukina Butthiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಿಜಕ್ಕೂ ಖುಷಿ ವಿಚಾರ ತಗೊಂಡು ಬಂದಿದ್ದೀನಿ. ಏನು ಅಂತ ಹೇಳಿದ್ರೆ DNA Deeksha ಅಂತ. ಇದೇನಪ್ಪ DNA ಅಂತಾರೆ ಅಂತ ಅನ್ಕೊಂಡಿದ್ದೀರಾ? ನೀವು ಹೋದ ಎಪಿಸೋಡ್ಗಳಲ್ಲಿ ನೋಡಿದಿರಿ, Amritesh ವಕೀಲರನ್ನ ಪರಿಚಯ ಮಾಡಿಸಿದ್ದೆ ನಿಮಗೆ. ಅವ್ರ ಮಗಳು Deeksha ಅಂತ. ಇವ್ರನ್ನ ಇಂಟರ್ವ್ಯೂ ಮಾಡಕ್ ಬಂದಿದ್ದೀನಿ. ಬರೀ ಲಾಯರ್ ಅಂತ ಏನಲ್ಲ, ಅದ್ಭುತವಾದ ಲಾಯರ್. ಅದರಲ್ಲಿ ಏನು ಬೇರೆ ಎರಡನೇ ಮಾತಿಲ್ಲ. ನೀವು ಎಪಿಸೋಡ್ ನೋಡ್ತಾ ಹೋದಾಗ ಗೊತ್ತಾಗುತ್ತೆ, ಅಪಾರವಾದ ಅನುಭವ ಇದೆ. ಯಾಕೆ ಅಂತಂದ್ರೆ ತಂದೆಯಂತೆ ಮಗಳು, ನೂಲಿನಂತೆ ಸೀರೆ ಅಂತಾರಲ್ಲ ಹಂಗೆ. ಬಟ್ ಭಾಳ ಚೆನ್ನಾಗಿದೆ. ಮನೆ ಮಂದಿ ಎಲ್ಲ ಕುತ್ಕೊಂಡು ಕೊನೆವರೆಗೆ ವಿಡಿಯೋ ನೋಡಿ. ಒಂದಿಷ್ಟು ಸಂಬಂಧಗಳ ಬಗ್ಗೆ ಮಾತಾಡಿದ್ದೀವಿ, ಸಮಸ್ಯೆಗಳ ಬಗ್ಗೆ ಮಾತಾಡಿದ್ದೀವಿ, ಕಾನೂನುಗಳ ಬಗ್ಗೆ ಮಾತಾಡಿದ್ದೀವಿ, ಇವತ್ತಿನ ಯಂಗ್ ಜನ್ರೇಷನ್ಸ್ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ, ಲೈಫ್ ಸ್ಟೈಲ್ ಬಗ್ಗೆ ಮಾತಾಡಿದ್ದೀವಿ. ಅಯ್ಯೋ, ಒಂದಲ್ಲ ಎರಡಲ್ಲ, ಸುಮಾರು ಎಪಿಸೋಡ್ಗಳಲ್ಲಿ ಮೂಡಿ ಬರುತ್ತೆ. Badukina Butthiಗೆ welcome ಮಾಡ್ತಾ ಅವರೊಂದಿಗೆ ಮಾತಿಗೆ ಜಾರಣ. ದಯವಿಟ್ಟು ಕೇಳಿಸ್ಕೊಳ್ಳಿ, ಬಹಳ ಅದ್ಭುತವಾಗಿ ಮಾತಾಡಿದ್ದಾರೆ. ಬನ್ನಿ, welcome ನಿಮಗೆ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ಆರಾಮಾಗಿದ್ದೀನಿ ಸರ್, ನೀವೆಲ್ಲ?
ನಿಮ್ಮಷ್ಟೇನು ಆರಾಮಿಲ್ಲ, ಬಟ್ ಆರಾಮಿರೋರ್ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ.
ಹಾ ಸರ್.
ಹೇಗೆ ಆರಾಮು ಎಲ್ಲಿಂದ ಶುರುವಾಯಿತು? ನನಗಂತೂ ಪರಿಚಯ ಇದ್ದೀರಿ, ನಮ್ಮ ವೀಕ್ಷಕರಿಗೆ ಒಂದ್ಸಲ ಪರಿಚಯ ಮಾಡಿಸ್ಕೊಂಬಿಡಿ.
ಹಾ ಹಾ ಸರ್, ನನ್ನ ಹೆಸರು Deeksha Amritesh ಅಂತ. ನಾನು ವಕೀಲೆ, ಇಲ್ಲಿ ಬೆಂಗಳೂರಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಜಾಸ್ತಿ ಹೈಕೋರ್ಟ್ ಮ್ಯಾಟರ್ಸು ಹಂಗೆ ಹಿಂಗೆ ಮಾಡ್ತೀವಿ. ಮತ್ತೆ ಬಟ್ ಜಾಸ್ತಿ ಹೆಂಗೆ ಅಂದ್ರೆ ನಂದು ಆಸಕ್ತಿ ಶುರು ಆಗಿದ್ದು ಒಂದ್ ವರ್ಷ ಆದ್ಮೇಲಿಂದ. That is ಒಂದ್ ವರ್ಷ ಬೇರೆ ಕಡೆ ಕೆಲಸ ಮಾಡಿ, ಇನ್ನೊಬ್ರು ಸೀನಿಯರ್ ಇದ್ರು, ಅವ್ರ ಸೀನಿಯರ್ ಹತ್ರ ಕೆಲಸ ಮಾಡಿ ಒಂದ್ ವರ್ಷ ಟ್ರಯಲ್ ಕೋರ್ಟ್ ಏನು ಅಂತ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಗೊತ್ತಾಯ್ತು. ಆವಾಗ ಗೊತ್ತಾಯ್ತು ನನ್ಗೆ family matters, that is matrimonial matters ಅಂತೀವಲ್ಲ, ಫ್ಯಾಮಿಲಿ ಕೋರ್ಟ್ ಮ್ಯಾಟರ್ಸ್, ಅದ್ರಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಆಸಕ್ತಿನೇ ಇತ್ತು. ಒಂದ್ ಸ್ವಲ್ಪ ಯಾವತ್ತು ಮನುಷ್ಯಂದು ರಿಗಾರ್ಡಿಂಗ್ ಇರೋ ಮ್ಯಾಟರ್ಸ್ ಅಂದ್ರೆ ನಂಗೆ ತುಂಬಾ ಗೊತ್ತಾಯ್ತು. That's when I understood probably I did law ಜೊತೆ ಸೈಕಾಲಜಿನೂ ಒಂದ್ ಸ್ವಲ್ಪ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ಅನ್ಕೊಂಡೆ. ಸೊ ಅದಕ್ಕೆ ಫ್ಯಾಮಿಲಿ ಕೋರ್ಟ್ ಮ್ಯಾಟರ್ಸ್ ಅದೊಂದ್ ಸ್ವಲ್ಪ ಜಾಸ್ತಿ ಆಸಕ್ತಿ. ಅಪ್ಪಂಗೆ ಹೇಳ್ದೆ, ಅಪ್ಪನು ಲಾಯರೇ. ಸೊ ಇವಾಗ ವಾಪಸ್ ಒಂದ್ ವರ್ಷ ಬೇರೆ ಕಡೆ ಕೆಲಸ ಮಾಡಿ ಆಮೇಲೆ ನಂದೇ ಒಂದೊಂದು ಆಫೀಸ್ ಅಂತ ಓಪನ್ ಮಾಡಿ ಇಲ್ಲೂ family court matters, trial court matters, ಅದು ಲೋವರ್ ಕೋರ್ಟು, ಹಂಗೆ ಕಲ್ತ್ಕೊಂಡು ಹೋಗೋದು ಬೆಟ್ರು ಅಂದ್ಬಿಟ್ಟು ನಡೆಸ್ತಾ ಇದ್ದೀನಿ.
ಹಾಗಾದ್ರೆ ನೀವು ಫ್ಯಾಮಿಲಿ ಕೋರ್ಟ್ ಅಂತ ಅಂದಿದ್ದು ನನಗಂತೂ ಇನ್ನೂ ಖುಷಿ ಆಯ್ತು. ನನ್ನ ಪ್ರಶ್ನೆಗಳು ಸುಮಾರಿದೆ ಅದರಲ್ಲಿ.
ಹಾ ಸರ್,
ಯಾಕಂದ್ರೆ ನೀವು ಕುಟುಂಬದ ಲಾಯರ್ ಅಂತ ಹೇಳ್ಬೋದಲ್ವಾ?
ಹಾ ಸರ್, ಹೌದು sir, overall.
ಎಲ್ಲ ಸಂಬಂಧಗಳ Lawyer,
So family court ಅಂದಾಗ ಬರುತ್ತೆ ತುಂಬಾ ಪ್ರಶ್ನೆಗಳು, ತುಂಬಾ ಜನರು, ಸೀನಿಯರ್ಸ್ ಎಲ್ಲರೂ ಅದೇ ತಲೆನೋವು ಅನ್ನೋದು ಅದಕ್ಕೆ, because ಮನುಷ್ಯರ ಜೊತೆ ಡೀಲ್ ಮಾಡ್ಬೇಕು.
ಕಾನೂನು ಜೊತೆ ಅಲ್ಲ.
ಕಾನೂನು ಮೇನ್ಲಿ ಕಾನೂನು ಅಂತಲ್ಲ, ಮನುಷ್ಯರು you have to handle first, then comes the ಕಾನೂನು. ಸೊ ಹಂಗೆ ನಡೀತಾ ಇರುತ್ತೆ.
ಯಾವ ಇದು ಹೆಚ್ಚು ಬರುತ್ತೆ ನಿಮ್ಮ ಹತ್ರ ಕೇಸು? ಎಂಥ ಕೇಸ್ಗಳು ಬರುತ್ತೆ?
So when it comes to family court matters, ಜಾಸ್ತಿ ಅದೇ ವಿಚ್ಛೇದನೆ ಇರುತ್ತೆ.
ಹ್ಮ್
ಇಲ್ಲ ಅಂದ್ರೆ ಇಲ್ಲ ನಾನು ವಾಪಸ್ ನನ್ನ ಗಂಡನ ಹತ್ರ ಹೋಗ್ಬೇಕು, ಹೆಂಗ್ ಹೋಗ್ಬೇಕು ಅಂತಾನು ಇರುತ್ತೆ. That is restitution, conjugal rights.
hmm ಹ್ಮ್
ಇಲ್ಲ ಅಂದ್ರೆ ನನ್ಗೆ ನನ್ನ ಮಕ್ಳಾಗಿದ್ದಾರೆ, ನನ್ನ ಮಕ್ಳದು ನನ್ಗೆ ಕಸ್ಟಡಿ ಬೇಕು, ಒಂದೊಂದ್ಸಲಿ ಮನೆಯಿಂದ ಆಚೆ ಹಾಕಿರ್ತಾರೆ.
ಹ್ಮ್ ಹ್ಮ್
There'll be so many different matters. ಅವ್ರ ಮನುಷ್ಯರು ಹೆಂಗಿರ್ತಾರೆ, ಹೆಂಗ್ ಹೇಳ್ತಾರೆ ಹೇಳಕ್ ಆಗಲ್ಲ.
ಹ್ಮ್
ಏನೇನ್ ನಡೆದಿರುತ್ತೆ ಘಟನೆಗಳು, ಅವ್ರ ಪಾಪ ಹೇಳ್ಕೊಳಕ್ ಆಗಲ್ಲ ಒಂದೊಂದ್ಸಲಿ.
ಹ್ಮ್ ಹ್ಮ್ ಹ್ಮ್
So then they look for someone they can relate to, then they can talk to. So I try to give my ear. I always do is first ask what is their problem, what do they feel is. Sometimes they might not be a problem at all, ಇರ್ಲಿಕ್ಕಿನ ಇಲ್ಲ, ಏನ್ ಅನ್ಕೊಂಡು ಅವ್ರು ಅನ್ಕೊಂಡಿರ್ಬೋದು.
ಹ್ಮ್ ಹ್ಮ್ ಹ್ಮ್.
Then I try to tell them ಹಿಂಗಿದೆ ಸೊಲ್ಯೂಷನ್ ನೋಡಿ, ಈ ತರ ಆಗುತ್ತಾ? Because we find a lot of different clients who say ಇಲ್ಲ ನನ್ಗೆ ಹಿಂಗೆ ಆಗ್ಬೇಕು, ನನ್ಗೆ ಹಿಂಗೆ ಮಾಡ್ಬೇಕು, ಸ್ಟಬನ್ ಇರ್ತಾರೆ ಒಂದಿಷ್ಟು ಜನ. ಇಲ್ಲ ಅಂದ್ರೆ ಇನ್ನೊಂದಿಷ್ಟು ಜನ ಇಲ್ಲ ನಾನು ಏನಕ್ಕಾದ್ರು ನಡ್ಸ್ಕೊಂಡು ಹೋಗ್ತೀನಿ. ಅವಾಗ ಒಂದ್ ಸ್ವಲ್ಪ ತಿಳುವಳಿಕೆ ಹೇಳ್ಬೇಕಾಗುತ್ತೆ, ಇಷ್ಟು ವರ್ಷ ಇಷ್ಟು ಹಿಂಸೆ ಎಲ್ಲ ಇತ್ತು ನಿಮ್ಗೆ, ಇವಾಗ ಇನ್ನೂ ಹಿಂಸೆ ಪಡ್ಕೊಂಡು ಹೋಗ್ಬೇಕಾ ಅಂತ. ಹೌದು ಅಂತಾರೆ, ನಿಮ್ಗೇನ್ ಗೊತ್ತು ಫ್ಯಾಮಿಲಿದು ಬಗ್ಗೆ ಹಂಗೆ ಹಿಂಗೆ ಅಂತ. ಬಟ್ ನಾನು ನೋಡಿದೀನಿ family, not just family court matters, I've seen families, I've seen ನಮ್ ರಿಲೇಟಿವ್ಸ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಎಲ್ಲ ಒಂದ್ ಸ್ವಲ್ಪ ಏನ್ ಹೇಳ್ಬೋದು, ಫ್ಯಾಮಿಲಿ ಕೋರ್ಟ್ ಮ್ಯಾಟರ್ಸ್ ಅಲ್ಲಿ ಒಂದ್ ಸ್ವಲ್ಪ ತುಂಬಾ ಜ್ಞಾನ ಬಂದ್ಬಿಟ್ಟಿದೆ ಅಂತ.
ನನ್ನ ಪ್ರಶ್ನೆ ಆಕ್ಚುಲಿ ಅದೇ ಇತ್ತು. ಇಷ್ಟು ಚಿಕ್ಕ ವಯಸ್ಸಲ್ಲಿ ನೀವು ಅನ್ಕೊಳ್ಳಾರ್ದ ಪ್ರಾಬ್ಲಮ್ ಅದು ಅಥವಾ ಅಲ್ವಾ?
ಹಾ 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 ಹಾ.
ಹೇಗೆ ಅದನ್ನ ಡೀಲ್ ಮಾಡ್ತೀರಿ? ಅದು ಹೇಗೆ ಅನುಭವ ಹೇಗೆ ಸಾಧ್ಯ ಅಂತ?
I don't know. I should say thank you to God, I suppose, a little bit. But I've always had this feeling like ಮನುಷ್ಯರು ಅಂದ್ರೆ ಅವ್ರದ್ದು ಫಸ್ಟು ಕೇಳ್ಕೋಬೇಕು, ಯಾವತ್ತು ಯಾವತ್ತು ಒಂದ್ ಕಿವಿ ಯಾವತ್ತು ಕೊಡ್ಲೇಬೇಕು.
ಓಕೆ.
ಅದಾದ್ಮೇಲೆ ನಿಮ್ದು ಲಾ ಇದೆ, ನೀವು ಏನ್ ಓದಿರ್ತೀರಾ, what is right and wrong, what is little right and little wrong, and where someone can adjust. ನಾ ಅದಕ್ಕೆ ನನ್ನ ಫ್ರೆಂಡ್ಸ್ ಅಲ್ಲೆಲ್ಲ whatever they say, oh full love marriage ಮಾಡ್ಕೊಳ್ಳೋಣ, ಇದು ಮಾಡ್ಕೊಳ್ಳೋಣ ಎಲ್ಲ ಇರುತ್ತೆ. ಬಟ್ ನಾ ಅನ್ನೋದು ಒಂದೇ, ಲವ್ ಮ್ಯಾರೇಜ್ ಮಾಡ್ತಿರೋ, ಅರೇಂಜ್ ಮ್ಯಾರೇಜ್ ಮಾಡ್ತಿರೋ, ಲವ್ ಕಮ್ ಅರೇಂಜ್ ಮಾಡ್ತಿರೋ, whatever it is, it's your option.
Hmm
But one thing, always understand each other.
Hmm
Compatibility means everything in a marriage. You should be able to adjust.
ನಿಮ್ ಗಂಡ ಹಿಂಗೆ ಆಚೆ ಏನೋ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ಸೊ ನೀವ್ ರೆಡಿ ಇದ್ದೀರಾ ನಿಮ್ದೆಲ್ಲ ಬಿಟ್ಟು ಅಲ್ಲಿಗೆ ಹೋಗಕ್ಕೆ, ಇಲ್ಲ ನಿಮ್ದೆಲ್ಲೋ ಅಪ್ಪರ್ ಗ್ರೇಡ್ ಆಗ್ತಾ ಇದೆ, ನಿಮ್ ಗಂಡ ರೆಡಿ ಇದಾರೆ ನಿಮ್ನ ಬಿಟ್ಟು ಬರಕ್ಕೆ. ಸೊ ಕಂಪ್ಯಾಟಬಿಲಿಟಿ, ಹೊಂದಾಣಿಕೆ ಅನ್ನೋದು, ಅಡ್ಜಸ್ಟಬಿಲಿಟಿ ಅನ್ನೋದು very much important. You have love or not, but you need to have compatibility in a marriage. That's been always my thing.
ಒಂದು ಹಂತಕ್ಕೆ ಬಂದಾಗ ಓಕೆ, ಅದನ್ನೆಲ್ಲ ಯೋಚನೆ ಮಾಡೋ ಶಕ್ತಿ ಇರೋರು ಆ ಥರದ್ದು. ಈಗ ಏನು ಗೊತ್ತೇ ಇಲ್ಲ, ಕಾಲೇಜ್ಗೆ ಹೋಗೋ ಹುಡುಗರು ಲವ್ ಮಾಡ್ಕೊಂಡು ಬಂದ್ಬಿಡ್ತಾರೆ, ಅಂತ ಕೇಸಸ್ ಎಲ್ಲ ಯಾಕೆ?
ಹೌದು, that's where ಒಂದ್ ಎರಡ್ ಮೂರ್ ಮ್ಯಾಟರ್ಸ್ ಬಗ್ಗೆ ಹೆಂಗ್ ಹೇಳ್ಬೋದು ಅಂದ್ರೆ, ಅದು ಯಂಗ್ಸ್ಟರ್ಸ್ ಈ 18 ಕಿಂತ ಬಿಲೋ ಬೇರೆ ಇರ್ತಾರಲ್ಲ, ಅದ್ರಲ್ಲೇ ತುಂಬಾ ಕಷ್ಟಗಳು ಶುರು ಆಗೋದು. ಅವ್ರಿಗೆ the only advice I can give them is, ಜೀವನ ತುಂಬಾ ದೊಡ್ಡದಿದೆ, ಸೊ ಇವಾಗ್ಲೇ ಅದಕ್ಕೆಲ್ಲ ಬೀಳಕ್ ಹೋಗ್ಬಿಡಿ. ನೀವೆಲ್ಲ ಆಟ ಆಡ್ತೀರಾ, ಆಟ ಆಡಿ, ಬಟ್ ಮುಂದೆ ಒಂದು ಧ್ಯೇಯ ಇರ್ಲಿ ದಟ್ ಜೀವನದಲ್ಲಿ ಒಂದು 20 ಆದ್ಮೇಲೆ, ಆಮೇಲೆ 25 ಆದ್ಮೇಲೆ ಒಂದ್ ಸ್ವಲ್ಪ ಏನು ಕಾನ್ಸಂಟ್ರೇಷನ್ ಇರ್ಲಿ ಇವಾಗ ಸಂಬಂಧಗಳ ಬಗ್ಗೆ. ಅವ್ರಿಗೆ ಹೆಂಗ್ ಹೇಳೋದು ಸರ್, ಚಿಕ್ಕ ಮಕ್ಳಿಗೆ ಅವ್ರದ್ದೇ ಏನೋ ಮೈಂಡ್ ಸೆಟ್ ಇರುತ್ತೆ. ಈ ಪಿಯರ್ ಪ್ರೆಷರ್ ಅನ್ನೋದು, ಓ ನನ್ನ ಫ್ರೆಂಡ್ಸ್ ಅವ್ರೆಲ್ಲರಿಗೂ ಬಾಯ್ ಫ್ರೆಂಡ್ಸ್ ಇದ್ದಾರೋ ಗರ್ಲ್ ಫ್ರೆಂಡ್ಸ್ ಇದ್ದಾರೋ ಅದು ಇದು ಅನ್ನೋದು, ಆಮೇಲೆ ಇಲ್ಲ ನನ್ಗೂ ಯಾರೋ ಒಬ್ರು ಇರ್ಬೇಕು ಅನ್ನೋದು. ಚಿಕ್ಕ ಮಕ್ಳಿಗೆ ಒಂದ್ಸಲಿ ತಂದೆ ತಾಯಿಗಳು ಹೊಡ್ದಿ ಬೈದಿ ಹೇಳ್ಬಾರ್ದು. ಒಂದ್ಸಲಿ ಒಂದು at least when they're in high school, have a conversation one with their child. ಹೆಂಗಿದ್ಯಾ, ಏನಿದೆ, ಏನ್ ನಡೀತಾ ಇದೆ, ಬಯೋ ಅದು ಗೊತ್ತು. ನಮ್ ಯೂಶಲಿ ಕಲ್ಚರ್ ಅಲ್ಲಿ ಒಂದ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತೀವಿ, ಪೇರೆಂಟ್ಸು ತುಂಬಾ ಸ್ಟ್ರಿಕ್ಟ್ ಆಗಿರ್ತೀವಿ, ಏನು ಅದು ಇದು ಅಂತ. ಬಟ್ ಒಂದ್ಸಲಿ take your time off one week. Of course children will be very surprised, ಅವ್ರು ಏನಾಯ್ತು ನಮ್ಮ ಅಪ್ಪ ಅಮ್ಮಂಗೆ, ಏನಕ್ಕೆ ಇಷ್ಟೊಂದು ಸಾಫ್ಟ್ ಆಗೆಲ್ಲ ಮಾತಾಡ್ತಾ ಇದಾರೆ ಅಂತ ಅನ್ಸ್ಬೋದು. But it's always good to give a very soft hearing and say ಹೆಂಗ್ ನಡೀತಾ ಇದೆ, ಫ್ರೆಂಡ್ಸ್ ಯಾರು, keep in touch. That's why they might say ಇದೆ ಪೇರೆಂಟ್ಸ್ ಆಗಿರ್ಬೇಕು ತುಂಬಾ ಸ್ಟ್ರಿಕ್ಟ್ ಆಗಿ, ಬಟ್ ಆದ್ರೂ ಅದಕ್ಕೊಂದು ಹಿತಿಮಿತಿ ಲಿಮಿಟ್ ಇರುತ್ತೆ. ಸೊ ಅಂತ ಟೈಮಲ್ಲಿ ಪೇರೆಂಟ್ಸ್, it's their parents ಜವಾಬ್ದಾರಿ of how you parent child and they try to find out ಯಾರು ಅವ್ರದ್ದು ಕ್ಲೋಸ್ ಇದು. ನನಗೆ ಆಶ್ಚರ್ಯ ಆಗುತ್ತೆ, ನನಗೆ ಹೆದರಿಕೆ ಆಗುತ್ತೆ ನನ್ನ ಚಿಕ್ಕ ಕಸಿನ್ಸ್ ಎಲ್ಲ ಹೋದ್ರೆ ಸ್ಕೂಲ್ಗೆ, because ಅವ್ರು ಯಾರ್ ಯಾರ ಜೊತೆ ಇರ್ತಾರೆ. Because ಒಂದ್ಸಲಿ ಮನೆಯಿಂದ ಅನ್ನೋ ಆಚೆ ಎನ್ವೈರ್ಮೆಂಟ್ ಕೊಟ್ಟೋದ್ರೆ you never know L ಯಾರು ಸಿಗ್ತಾರೆ, ಯಾರೋ ಸಿಗ್ಬೋದು, ಒಳ್ಳೆಯವರು ಸಿಗ್ಬೋದು, ಕೆಟ್ಟವರು ಸಿಗ್ಬೋದು. ಸೊ ಅವ್ರದ್ದು ಮೈಂಡ್ ಸೆಟ್ ಹೆಂಗ್ ಚೇಂಜ್ ಆಗುತ್ತೆ ಆ ತರ ಸಿಕ್ದಂಗೆ. So it's always better to keep a tab. It's not like oh ನನ್ನ ಫೋನ್ ಚೆಕ್ ಮಾಡ್ತೀನಿ ಮಾಡು, ಅಷ್ಟೊಂದು ಬೇಡ, ಮಕ್ಕಳು ಹೆದರ್ಕೊಂತವೆ. ಸೊ ಒಂದ್ಸರಿ ಮಾತುಕತೆ ಇದ್ ಮಾಡಿ, ಓಕೆ ಯಾರು ಏನು ಫ್ರೆಂಡ್ಸ್ ಎಲ್ಲ ಗೊತ್ತಿರೋರು ಇದ್ ಮಾಡ್ಕೊಂಡಿದ್ರೆ ಒಂದು ಆಪ್ಷನ್ ಅನ್ಬೋದು. ಸೆಕೆಂಡ್ ಥಿಂಗ್, Trying to make them understand, saying strict ಆಗಲ್ಲ, but at least make them understand, saying, see, love ಅದು ಇದು ಅಂತೆಲ್ಲ ಅಂತೀವಿ, ಎಲ್ಲರೂ ಆಟ ಆಡಿರೋದೆ. How I know it might be too ಮೂವಿಯಲ್ಲಿ ನೋಡ್ದಂಗೆ ಇರ್ಬೋದು, ಬಟ್ ಅಷ್ಟು ಸಾಫ್ಟ್ ಆಗಿ ಹೋಗ್ಬೇಡಿ ಅಂತ ಏನ್ ಹೇಳ್ತಿಲ್ಲ. But I know I am nowhere to parent anyone else, to tell parents what they are very good at, because it's a hats off job ಹಂಗೆ.
ಯಾಕೆ ಮಕ್ಕಳಿಗೆ ಇನ್ನೊಬ್ರು ಬೇಕು ಅಂತ ಅನ್ಸುತ್ತೆ, ಅಥವಾ ಎಲ್ಲಿ ಮಿಸ್ಕಮ್ಯುನಿಕೇಶನ್ ಆಗ್ತಾ ಇದೆ ಅವ್ರಿಗೆ, ಯಾಕೆ ಅದನ್ನ ಅರಸ್ಕೊಂಡು ಹೋಗ್ತಾರೆ?
Okay, basically on many psychology studies or whatever articles I've read and whatever I understood until now, ನನ್ಗೇನ್ ಹೇಳಿರೋದು ಗೊತ್ತಾಗಿರೋದು ಅಂದ್ರೆ, ಮನೆಯಲ್ಲಿ ಅಥವಾ ಔಟ್ಸೈಡ್ ಎನ್ವೈರ್ಮೆಂಟ್ ಅಲ್ಲೇ ಫಾರ್ that matter. ಮನೇಲಿ ಒಂದ್ ಸ್ವಲ್ಪ ಫ್ರೆಂಡ್ಲಿ ಎಲ್ಲ ಫ್ಯಾಮಿಲಿ ಇರ್ಬೋದು. Outside when they go, we have something called introverts, extroverts ಅಂತಾರೆ. ತುಂಬಾ ಅವ್ರ ಪಾಡಿಗೆ ಅವ್ರು ಇರೋರು, ಇಲ್ಲಾಂದ್ರೆ ತುಂಬಾ ಇಲ್ಲ ಸೋಷಿಯಲ್ ಆಗಿ ಎಲ್ಲಾರ ಜೊತೆನೂ ಇರೋರು. So probably with lil bit of the introverts side, ಅವ್ರು ಹೆಂಗಿರ್ಬೋದು that they don't have friends everywhere. Okay, they might not gel, because I personally, to talk about me, high school was not really friendly for me. I never really gelled with everyone. I mean, I was okay with everyone, everything. Only I think after coming to PU, that's where I found my who I am. I wouldn't even be able to talk to a camera, ಅದಕ್ಕೆ, <laughs> let alone stage. So that's when I understood kids have to learn a lot. That's when I figured out, yeah, probably I was ನಾನು ಒಬ್ಳೇ ಇದ್ದೆ ಹೈಸ್ಕೂಲು, ಸ್ಕೂಲ್ ಟೈಮು. ನಂಗೇನು ಒಂದಿಬ್ರು ಮೂರು ಜನ who are close friends to this day ನನ್ನ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ. ಬಟ್ ಆ ಟೈಮ್ ಆ ಲೋನ್ಲಿನೆಸ್ ಬಂದಾಗ ಪ್ರಾಬ್ಲಿ ಇನ್ನೊಂದು ಯಾವ್ದೋ ಒಂದು ಅಟ್ರಾಕ್ಷನ್ ಸಿಗ್ತಾ ಇರ್ಬೋದು, ಯಾರೋ ಬೇರೆಯವ್ರ ಅಟೆನ್ಷನ್ ಕೊಡ್ತಾ ಇರ್ಬೋದು. ಅಂಡ್ ಈ ಕಾಲದ ಮಕ್ಳು ಐ ಹೆಂಗೆ ಅಂತ ಹೇಳಕ್ಕಾಗಲ್ಲ. Mostly a little bit of Western culture, a little bit of their own sense of mind.
Actually ಆ ಟೈಮಿಗೆ ಬರುವಂತದ್ದು ನಾನು ಲೈಫ್ ಹ್ಯಾಕ್ ಸೆಟ್ಲ್ ಆಗ್ತೀನಿ ಅಲ್ಲಿ ಮೋಸ್ಟ್ಲಿ ಕನ್ವರ್ಸೇಷನ್ ಹೆಂಗಿರುತ್ತೆ ಅಂದ್ರೆ, ನಿಮ್ ಡ್ರೆಸ್ ಚೆನ್ನಾಗಿದೆ, ನಿಮ್ ಹೇರ್ ಸ್ಟೈಲ್ ಚೆನ್ನಾಗಿದೆ ಅಲ್ವಾ?
ಹಾ ಸರ್. Yes.
ಬರೀ ಇಂಥದ್ ನಡೆಯುತ್ತೆ ಅಷ್ಟೇ ಹೊರತಾಗಿ ಲೈಫ್ ಅಲ್ಲಿ ನಾವು ಮುಂದಕ್ಕೆ ಹೇಗಿರ್ತೀವಿ, ನಾವ್ ಇರೋದಕ್ಕೆ ಸಾಧ್ಯವಾ, ನಮ್ಮ ಮನೇಲಿ ನಿಮ್ಮನ್ನ ಒಪ್ಕೋತಾರ ಅಥವಾ ನನ್ನ ಒಪ್ಕೋತಾರ ಅಂತ ನಡೆಯೋದಿಲ್ಲ ಅಥವಾ ಹಾಗೆ ಹೇಗೆ ಅದು?
Nothing in depth. Yes. ಇದು ಎರಡ್ ತರ ಇದೆ, because ನನ್ಗೆ I in this last ಒಂದ್ ವಾರದಲ್ಲೇ ಒಂದಿಬ್ರು ಮೂರ್ ಜನ ಫ್ರೆಂಡ್ಸ್ ಜೊತೆ ಹಿಂಗೆ ಕಾನ್ವರ್ಸೇಷನ್ ಮಾಡಿದೆ.
ಹ್ಮ್
There this ಎರಡ್ ಮೈಂಡ್ ಸೆಟ್ ಅವ್ರು ಮಕ್ಳಿದಾರೆ ಈಗ. It's not just ಮೊದ್ಲಿನ ತರ ಬರೀ ಮಕ್ಳಂದ್ರೆ ಈ ಚೈಲ್ಡ್ ಆಟ್ಗಳು ಆಡ್ಕೊಂಡು, ಇಲ್ಲ ನಾನು ಅವನ್ನ ಪ್ರೀತಿಸ್ತೀನಿ, ಇವ್ರನ್ನ ಪ್ರೀತಿಸ್ತೀನಿ ಅನ್ಕೊಂಡ್ ಮಾಡೋರು ಅವ್ರೊಬ್ರೇ ಅಲ್ಲ.
hmm ಹ್ಮ್ ಹ್ಮ್
ಇಲ್ಲಿ ಅದರ್ ಸೆಕ್ಟ್ ಆಫ್ ಪೀಪಲ್ ಇದಾರೆ, wherein probably you can say they are lil more educated or ಹೆಂಗೆ ಇರ್ಬೋದು, ವೇರ್ ಅವ್ರು ಯೋಚಿಸ್ತಾರೆ ಇವಾಗ ನಾನು ಇವ್ರನ್ನ ಮದ್ವೆ ಆದ್ರೆ ನಮ್ ಮನೇಲಿ ಒಪ್ತಾರ?
ಹ್ಮ್ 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 ಹ್ಮ್
ನಾನು ಇವ್ರ ಜೊತೆ ಇದ್ರೆ ಇಬ್ರು ಸಂಸಾರ ಮಾಡ್ಬೋದಾ? ಆ ಸೆಕ್ಟು ಇದಾರೆ. We can't say ಇಲ್ಲ ಎಲ್ಲಾರು ಹಂಗೆ ಆಟ ಆಡ್ತಾರೆ. ಆ ತರ ಸೆಕ್ಟ್ ಅವ್ರು ಇದಾರೆ ವೇರ್ they 3 ಸಲಿ ನೋಡ್ತಾರೆ, 100 ಸಲಿ ನೋಡ್ತಾರೆ. ಎಸ್, ನಾನು ಇವಾಗ ಪ್ರೀತಿ ಮಾಡ್ದೆ, ಬಟ್ ಅವ್ರು ನಮ್ ಮನೆಗೆ ಹೊಂದ್ಕೊಂತಾರ, ನಾನ್ ಅವ್ರ ಮನೆಗೆ ಹೊಂದ್ಕೋಬೋದಾ ಅಂತ ತುಂಬಾ ಜನ ಇದಾರೆ ಆತರ. But there also this people even in the educated sector whatever, there ನೋಡೋದೇ ಇಲ್ಲ, ಯೋಚಿಸೋದೇ ಇಲ್ಲ. That's one thing parents have to inculcate. ಎಲ್ಲ ನಮ್ಮಪ್ಪ ಮಂದಿರು ಅಂದ್ರು, ನೋಡು ಇವಾಗ ಓದಿದ್ರೇನೆ ನೀನ್ ತುಂಬಾ ಇದಾಗ್ಬೋದು. ಡೈರೆಕ್ಟ್ ಆಗಿ ಇಷ್ಟ ಇಂಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ. ಅವ್ರು ಏನಕ್ಕೆ ಅಂತ ಹೇಳಲ್ಲ. ಮುಂದೆ ಒಂದು ಜೀವನ ಅಂತ ನಡೆಸ್ಬೇಕು, ಮುಂದೆ ಮಕ್ಳಂತ ಬರ್ಬೋದು, ನೀನ್ ನಿನ್ ಕಾಲ್ ಮೇಲೆ ಹೆಂಗ್ ನಿಂತ್ಕೊಂತೀಯ? That's where everything comes down to independence. ನೀನ್ ಇಂಡಿಪೆಂಡೆಂಟ್ ಆಗಿ ಹೆಂಗ್ ಜೀವನ ಮಾಡ್ತೀಯಾ, ನೀನು ನಿನ್ ಮಕ್ಳನ್ನ, ನಿನ್ನ ಹೆಂಡತಿ ಅಥವಾ ಗಂಡನ್ನ ಎಲ್ಲ ಹೆಂಗ್ ಸಾಕೊಂಡ್ ಹೆಂಗ್ ಜೀವನ ಮಾಡ್ತೀರಾ ಅನ್ನೋದು ಅದೊಂದು ಕಾನ್ಸೆಪ್ಟ್ ಒಳಗ್ ಹಾಕಿದ್ರೆ at least then they might start thinking. It might not like, because lot of us see movies and we can say that lot of youngsters ಎಲ್ಲಾರು ಮೂವಿ ನೋಡಿ ನೋಡಿನೇ ಅದರಿಂದಾನೇ ಒಂದ್ ಸ್ವಲ್ಪ ಮರಳಾಗ್ಬೋದು. ಮೂವಿಯಲ್ಲಿ ತೋರ್ಸಲ್ಲ ಬ್ಯಾಕ್ ಗ್ರೌಂಡ್ ಅಲ್ಲಿ ಎಷ್ಟು ಕಷ್ಟ ಇರುತ್ತೆ ಜೀವನ, ಹೆಂಗ್ ದುಡಿಬೇಕು, ಆ ದುಡಿಯೋಕೆ ಹೆಂಗೆ ಪ್ರಯತ್ನ ಪಡ್ಬೇಕು, ಅದ್ಯಾವ್ದು ಅಷ್ಟು ಎಲ್ಲರಿಗೂ ಗೊತ್ತಾಗಲ್ಲ.
ಅಲ್ಲಿ ಲವ್ ಮಾಡಿ ಮದುವೆವರೆಗೆ ಮಾತ್ರ ಸಿನಿಮಾ ಇರುತ್ತೆ, ಅದಾದ್ಮೇಲೆ ಕಥೆನೇ ಇಲ್ಲ ಅಲ್ಲಿ.
ಮಾತ್ರ ತೋರಿಸ್ತಾರೆ, ಅದಾದ್ಮೇಲೆ ತೋರ್ಸಲ್ಲ. ಹೌದು.
ನಮಗೂ ಅಷ್ಟೇ ಬೇಕು, ಖುಷಿ ಅಲ್ವಾ?
ಖುಷಿ, happily ever after comes in.
Okay.
ಇಲ್ಲ ಅಂದ್ರೆ, but it's always good to understand that ಜೀವನ ಅಷ್ಟೇ ಅಲ್ಲ. ಹಿಂಗೆ ನಿಮ್ಮಂತವ್ರು who is gonna spread the word is how parents and children have to get.
ಹಂಗಾದ್ರೆ ಸಿಂಪಲ್ ಒಂದ್ ನಾಲ್ಕು ಹೇಳ್ಬಿಡೋಣ ಈಗ.
ಹಾ ಸರ್.
ಮೋಸ್ಟ್ಲಿ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಆಕರ್ಷಣೆ ಅಂತೂ ಹಾಗೆ ಆಗತ್ತೆ.
ಹಾ ಸರ್.
ಅದು PUC second ಅಲ್ಲಿ ಇರ್ಬೋದು, ಡಿಗ್ರಿಯಲ್ಲಿ ಇರ್ಬೋದು, ಏನೋ ಒಂದು.
ಅದು ನಿಜ. ಯಾ ಯಾ ಹಾ.
ಫಸ್ಟ್ ಒಂದ್ ನಾಲ್ಕು ಕ್ವಶನ್ಗಳಿಗೆ ಏನ್ ಕೇಳ್ಬೇಕು ಅಂತ ಹೇಳ್ತೀರಿ?
ಓಕೆ ಸರ್, ಒಂದು ನಾನು ನಾಲ್ಕಲ್ಲಿ ಆಗ್ಲಿಕ್ಕಿಲ್ಲ ಪ್ರಾಬಬ್ಲಿ, ಬಟ್ ಒಂದು ಎಸ್, ನಾನ್ ಯಾರನ್ನೋ ಪ್ರೀತಿಸ್ತೀನಿ ಅಂತ ನಾ ಹೇಳ್ಬೋದು, ನಾ ಮಾಡ್ಬೋದು. ಬಟ್ ಈ ಪ್ರೀತಿ ಅನ್ನೋದು ಜಸ್ಟ್ ಇನ್ಫ್ಯಾಚುಯೇಷನ್.
ಓಕೆ.
ಅದರ್ವೈಸ್ ನಾನು ಅವರು ಅನ್ನೋ ಅವ್ರದ್ದು ವ್ಯಕ್ತಿತ್ವ ನೋಡಿ, ಭಾವನೆ ನೋಡಿ ಪ್ರೀತಿ ಮಾಡಿಸ್ತಾ ಇದ್ದೀನ. ಇವಾಗ ಅವ್ರದ್ದೇನೋ ವ್ಯಕ್ತಿತ್ವ ಒಂದ್ ಸ್ವಲ್ಪ ಚೇಂಜ್ ಆಗ್ಬೋದು, ಆ ಟೈಮ್ ಇಂದ ಹಾಗೆ ಆಗುತ್ತೆ.
ಹಾ
Will I still love that person? That's one main thing. Apart from that, ನನ್ಗೂ ಅವ್ರಿಗೂ ಕಂಪ್ಯಾಟಿಬಿಲಿಟಿ, ಹೊಂದಾಣಿಕೆ ಇದೆಯಾ? ಇವಾಗ ನನ್ಗೇನೋ ಇಷ್ಟ, ಅವ್ರಿಗೆ ಅದು ಇಷ್ಟ ಇರ್ಲಿಕ್ಕಿಲ್ಲ, ಅದಕ್ಕೆ ನಾನು ಅಡ್ಜಸ್ಟ್ ಮಾಡ್ಕೊಂಡು ಅವ್ರಿಗೆ ಏನ್ ಇಷ್ಟ ಅದ್ ಮಾಡ್ತೀನ, ಅಥವಾ ಅವ್ರು ಅಡ್ಜಸ್ಟ್ ಮಾಡ್ಕೊಂಡು ನನ್ಗೆ ಟರ್ನ್ಸ್ ತಗೊಂತೀವ? ಈ ಹೊಂದಾಣಿಕೆ ಚಿಕ್ಕ ಚಿಕ್ಕ ವಿಷಯ ಇರ್ಬೋದು.
ಹಾ.
We see so many family matters ಅಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೆ ಬರ್ತಾರೆ.
ಓಕೆ.
ಅದಾಗ್ಲಿಲ್ಲ, ಇಲ್ಲ ಸ್ನೋರ್ ಮಾಡ್ತಿದ್ರು, ನನ್ಗೆ ಅದಕ್ಕೆ ನಿದ್ದೆ ಬರ್ತದೆ, ಅದಕ್ಕೆ ವಿಚ್ಛೇದನೆ.
ತುಂಬಾ ಎಲ್ಲಾರು ನ್ಯೂಸ್ ಅಲ್ಲಿ ನೋಡೇ ನೋಡ್ತೀರಾ ಏನೇನು ವಿಷಯಗಳು ಅಂತ. ಬಟ್ ಈ ಹೊಂದಾಣಿಕೆ ಚಿಕ್ಕ ವಿಷಯ. ಆಮೇಲೆ ಒಂದ್ ಹೇಳ್ತೀನಿ, ನಿಮ್ಗೆ ಲವ್ ಮಾಡ್ತಿರ್ಬೋದು, ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು and everything, but it all depends on relationship ಇದ್ದಾಗ ಈಗ ಬರೀ ಹುಡುಗ ಹುಡುಗಿ ಅಥವಾ ಹೂಸೋ it might be, ಅವ್ರಿಬ್ರು ಮಾತ್ರ ಇರ್ತಾರೆ.
ಹ್ಮ್
when it comes to ಮದ್ವೆ, it's entire family.
hmm ಹ್ಮ್
ಎರಡು ಫ್ಯಾಮಿಲಿಗಳು ಒಂದಾಗಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಇಂಥ ಟೈಮಲ್ಲಿ ಅವರಿಬ್ರು ಏನ್ ಯೋಚಿಸ್ಬೇಕು, ಅಪ್ಪ ಅಮ್ಮಂದಿರ್ದು.
ಹ್ಮ್
ಎಸ್, ಒಂದಿಷ್ಟು ಅಪ್ಪ ಅಮ್ಮಂದಿರು ವೆರಿ ಸ್ಟಬನ್, ಇಲ್ಲ ನಾ ಈ ಹುಡ್ಗಿ ಒಪ್ಪಲ್ಲ, ಈ ಹುಡುಗ ಒಪ್ಪಲ್ಲ, ಹಂಗೆಲ್ಲ ಇರ್ಬೋದು.
ಹ್ಮ್
ಬಟ್ ಆದ್ರೂ ಅವ್ರಿಗೆ ಹೆಂಗ್ ಕನ್ವಿನ್ಸ್ ಮಾಡ್ಬೋದು?
ಓಕೆ.
ನಿಮ್ದು ಫಸ್ಟ್ ನೀವು ಶ್ಯೂರಿಟಿ ಆಗಿರ್ಬೇಕು, ನಾವು 20 ವರ್ಷ ಆದ್ಮೇಲೆ ಜೊತೆಗೆ ಇರ್ತೀವ.
ಹ್ಮ್
because ನಮ್ದು ಹಿಂದುತ್ವದಲ್ಲಿ marriage is a sanctity, it's a very sacred thing.
ಹ್ಮ್ hmm
That's what I always believed. So that's I would never say I will jump into a marriage. No, <laughs> marriage is a pure thing. It's institution which ನಮ್ ಹಳೆತನದಿಂದ ಬಂದು ಅದ್ ಹಂಗೆ ವಿಚ್ಛೇದನಲ್ಲಿ ಹೊಟ್ಟೋಗಕ್ಕಾಗಲ್ಲ. ಸೊ ನೀವಿಬ್ರು 20 ವರ್ಷ ಆದ್ರು ಏನೇ ಕಷ್ಟ ಬಂದ್ರು, ಇವಾಗ ನನ್ಗೆ ಕೆಲ್ಸ ಹೋದ್ರೆ ಅವ್ರು ನೋಡ್ಕೊಂತಾರ, ಅವ್ರ ಕೆಲ್ಸ ಹೋದ್ರೆ ನಾನ್ ನೋಡ್ಕೊಳಕ್ಕಾಗುತ್ತಾ, ಜವಾಬ್ದಾರಿ ಇದೆಯಾ ನಂಗಷ್ಟು, ನನ್ ಕಾಲ್ ಮೇಲೆ ನಾನ್ ನಿಂತಿದ್ದೀನ ಈಗ, ಅದಾದ್ಮೇಲೆ ಮದ್ವೆ ಅಂತ ನೋಡೋಣ. Because ಮದ್ವೆ ಅಂದಿದ ತಕ್ಷಣ ಆಮೇಲೆ ಬರುತ್ತೆ ಮಕ್ಕಳು, ಮನೆ ತಗೋ, ಅದ್ ತಗೋ, ಇದ್ ಮಾಡು, and it is responsibility at the end of the day. So ಅದೊಂದು ಕಂಪ್ಯಾಟಿಬಿಲಿಟಿ ಇದೆಯಾ, ಅದಾದ್ಮೇಲೆ ಫ್ಯೂಚರ್ ಹೆಂಗ್ ನೋಡ್ತೀರಾ ಇಬ್ರದ್ದು. ಯಾವತ್ತೂ ಮದ್ವೆ ಆಗೋಕ್ಕಿಂತ ಮುಂಚೆ ಕೇಳ್ಬೇಕು ಇಬ್ರಿಗೂ, ಏನು ಒಂದು 5 ವರ್ಷ ಆದ್ಮೇಲೆ ನಮ್ದು ಏನ್ ಪ್ಲಾನು, ನಿನಗ್ ಮಕ್ಳು ಬೇಕಾ,
ಓಕೆ. ಹ್ಮ್
ನಿಮಗೆ ಜೊತೆಗೆ ಇರೋಬೇಕಾ, ಅಪ್ಪ ಅಮ್ಮನ ಜೊತೆ ಎಲ್ಲ ಇರ್ಬೇಕಾ, ನಿಮ್ಗೆ ಹೆಂಗೆ mind set. Some people do not like families much, joint family.
hmm
Even I thought I was not a family person back in the day. ಅದ್ರಾಗೆ ನನ್ ಪಾಡಿಗಿರ್ಬೇಕು, ಎಲ್ಲ ಮಾಡ್ಬೇಕು ಅಂತ. ಬಟ್ ಆಮೇಲೆ I got to know, because I spent college ಟೈಮಲ್ಲಿ I spent with a lot of families. I had this one very close family. They were a joint family.
Hmm
I was surprised how beautiful they were.
Hmm
I was like, wow, and I loved them and they also were very close. That's when I understood, ಅವಾಗ ಅರ್ಥ ಆಗಿದ್ದು, ಓ ಜಾಯಿಂಟ್ ಫ್ಯಾಮಿಲೀಸ್ ಅಂದ್ರು ಇಷ್ಟು ಚೆನ್ನಾಗಿ ವರ್ಕೌಟ್ ಆಗುತ್ತೆ, ಇಷ್ಟು ಚೆನ್ನಾಗಿ ಫ್ಯಾಮಿಲಿ ಫ್ಯಾಮಿಲಿ ಕೂಡ್ ಕೂಡ್ ಬೆಳೆದ್ರೆ ಹೆಂಗೆ ಎಷ್ಟು ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಅವಾಗ ಅದೊಂದು ಮೈಂಡ್ ಸೆಟ್ ಅರ್ಥ ಮಾಡ್ಕೋಬೇಕು. That's why
ಅಂದ್ರೆ ಜವಾಬ್ದಾರಿಗಳು ಹಂಚಿಕೆ ಆಗುತ್ತೆ, ನಿಮ್ಗೆ ಏನಾದ್ರೂ ತೊಂದರೆ ಬಂದ್ರೆ ದೊಡ್ಡವ್ರು ಇರ್ತಾರೆ.
ಹಂಚಿಕೆ ಆಗುತ್ತೆ. ಹೌದು ಹೌದು ಹೌದು.
ಓಕೆ.
ಇಲ್ಲ ಅಂದ್ರೆ ಇಲ್ಲ ನಾನು ಸೆಪ್ರೇಟ್ ಆಗಿರ್ಬೇಕಾ, ಆಯ್ತು ಸೆಪ್ರೇಟ್ ಆಗಿದ್ದು ಇಬ್ರಿಗೂ ಅವ್ರನ್ನ ಒಂದ್ಸಲಿ ಮನೆ ಕರೆಯೋದು, ಇಲ್ಲ ನಾವು ಹೋಗೋದು, ರೆಗ್ಯುಲರ್ ಟಚ್ ಅಲ್ಲಿ ಇರೋದು, ಅವೆಲ್ಲ ಮ್ಯಾಟರ್ ಆಗುತ್ತೆ.
ಹ್ಮ್ ಹ್ಮ್
So that is one more part where you have to discuss before marriage. Always discuss all your future aspects. ನಂದು ಏನಿದೆ ಫ್ಯೂಚರ್, ಇಲ್ಲ ಅವ್ನಿಗೆ ಅಮೆರಿಕಕ್ಕೆ ಹೋಗ್ಬೇಕಂತೆ, ಬಟ್ ನನ್ಗಿಲ್ಲಿ ನನ್ನ ಫ್ಯಾಮಿಲಿ ಎಲ್ಲ ಬಿಟ್ಟು ಹೋಗಕ ಇಷ್ಟ ಇಲ್ಲ, ಅವೆಲ್ಲ ಮಾತಾಡ್ಬೇಕು. ಚಿಕ್ಕ ಚಿಕ್ಕ ವಿಷಯನೂ ಒಂದೊಂದ್ಸಲಿ ಇಂಪಾರ್ಟೆಂಟ್ ಆಗುತ್ತೆ.
ಆಮೇಲೆ ಮೋಸ್ಟ್ಲಿ ನೀವು ಹಿಂದೆ ಈಗ ಹೇಳ್ತಾ ಇದ್ರಿ ಒಂದು 20-25 ವರ್ಷಕ್ಕೆ ಸೆಟ್ಲ್ ಆಗಿ ನೀವು ಆ ಡಿಸಿಷನ್ ಬರೋದು ಒಳ್ಳೇದು ಅಂತ.
ಹ್ಮ್ ಹ್ಮ್ ಹ್ಮ್
ಇವಾಗಲೂ ಆದಾಗ್ಯೂ ಕೂಡ ಅವರು ಅಷ್ಟು ದೂರ ಥಿಂಕ್ ಅಂದ್ರೆ ಸೆಟ್ಲ್ ಆಗಿರ್ತಾರೆ, ಆರ್ಥಿಕ ಪರಿಸ್ಥಿತಿಯಿಂದ ಕೂಡ ಫೈನಾನ್ಸಿಯಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ?
ಹಾ, financial is important very much.
Hmm
I still have heard ಒಂದು ಇದು ನನ್ನ ಫ್ರೆಂಡ್ದು One more family relative ಅಲ್ಲಿ ಏನೋ ಅವರು ಮದ್ವೆ ಮಾಡ್ಕೊಂಡಿದ್ದೇನು, ಹುಡುಗ ಗವರ್ಮೆಂಟ್ ಪೋಸ್ಟ್ ಅಲ್ಲಿ ಸಿಕ್ಕಿದ್ದಾನೆ ಅಂತ ಅಪಾಯಿಂಟ್ಮೆಂಟ್ ಲೆಟರ್ ಇತ್ತು.
ಹ್ಮ್ ಹ್ಮ್
ಅಂದ್ರೆ it's all still valid to this day, but ಆ ಅಪಾಯಿಂಟ್ಮೆಂಟ್ ಲೆಟರ್ ಇನ್ನ ವರ್ಕಿಂಗ್ ಬಂದಿಲ್ಲ.
hmm hmm ಹ್ಮ್
ಏನಾಗಿದೆ, it's company, government company, ಇನ್ನ ಸ್ಟಾರ್ಟ್ ಆಗಿಲ್ಲ.
hmm hmm
So obviously he's not got a government job yet.
ಹ್ಮ್ ಹ್ಮ್
ನಾವು ಹುಡುಗಿ ಅಂತ ಇದ್ದಾಳೆ, ನೋಡು 3 ವರ್ಷ ಆಯ್ತು ಇನ್ನೊಂದು ಸಿಕ್ಕಿಲ್ಲ, ನೀನ್ ಈ ವಿಚಾರ ಹೇಳ್ಬಿಟ್ಟು ನನ್ಗೆ ಇವಾಗ ಮದ್ವೆ ಆಗಿದ್ದು, ನೀ ಮಾಡ್ಲಿಲ್ಲ ಅಂದ್ರೆ ಇನ್ನೊಂದು ವರ್ಷದಲ್ಲಿ ನಾನು ನಿನ್ ಡಿವೋರ್ಸ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಸೊ ಅದಕ್ಕೆ ಅನ್ಬೋದು ದೊಡ್ಡವರು 100 ಸುಳ್ಳು ಹೇಳ್ಬಿಟ್ಟು ಮದ್ವೆ ಮಾಡ್ಸು ಅಂತ, ಬಟ್ ಮುಂದೆ ವರಿಯತ್ತಾ ಇಲ್ವಾ ಆ ಮದ್ವೆ ಅಂತ ಒಂದ್ ಸ್ವಲ್ಪ ಡೌಟ್ಫುಲ್ ಆಗುತ್ತೆ.
ಈ ಕಾನೂನಿನ ಚೌಕಟ್ಟಿಗೆ ಅವ್ರು ಒಳಪಟ್ಟಾಗ ಹೀಗಾದ್ರೂ ಬಂದಾಗ ಹೇಗೆ ನಿಭಾಯಿಸ್ತೀರಿ ಅಂತದನ್ನ? ಇಬ್ರು ಕುತ್ಕೊಂಡು ಮಾತಾಡಿಸ್ತೀರಿ ಹೇಗೆ?
ಸೊ ಫಸ್ಟು ನಾವು ನಮ್ ಇದಕ್ ಬಂದಾಗ ವೀಲ್ ಆಲ್ವೇಸ್ ಟಾಕ್ ಫಸ್ಟ್ ನಮ್ ಕ್ಲೈಂಟ್ ಏನು ಅನ್ನೋದು, ಆಮೇಲೆ ಅವ್ರ ಕಡೆಯವ್ರು ಯಾರು ಇದ್ರೆ ಅವ್ರಿಗೆ ಡೈರೆಕ್ಟ್ ಆಗಿ ಕೇಳೋದು. ನೋಡಿ, this one part of counselling is a necessary. ಯಾವತ್ತು ಕೌನ್ಸಿಲಿಂಗ್ ಅನ್ನೋದು ಎಲ್ಲಾ ಮನುಷ್ಯನ್ಗೂ ಬೇಕೇ ಬೇಕು.
ಹ್ಮ್
ಸೊ ಒಂದ್ಸಲಿ ಕೇಳೋದು, ನೋಡೋದು, ಇಲ್ಲ ತುಂಬಾ ಅಡಮೆಂಟ್ ಆಗಿದ್ರು ನೋಡು, ಅವಾಗ ನೆಕ್ಸ್ಟ್ ಸ್ಟೆಪ್ ಲೀಗಲ್ ಸ್ಟೆಪ್ ಬರೋದು, ಲೀಗಲ್ ನೋಟಿಸ್ ಕಳ್ಸೋದು. ಅದಕ್ಕೆ ರಿಪ್ಲೈ ಮಾಡಿದ್ರು ಇಲ್ವೋ, ರಿಪ್ಲೈ ಮಾಡ್ದಂಗೆ ಅದ್ರ ತಕ್ಕಂಗೆ. ಇಲ್ಲ ಅಂದ್ರೆ ಏನೋ ಹೊಂದಾಣಿಕೆ ಆಗ್ಲಿಲ್ಲ, ಇಬ್ರು ಅಟ್ಲೀಸ್ಟ್ ಒಂದ್ ಸ್ವಲ್ಪ ಹೊಂದಾಣ್ಕೊಂಡು ಹೋಗ್ತಾ ಇಲ್ಲ, ಏನೂ ಆಗ್ತಿಲ್ಲ ಅಂದ್ರೆ ಅವಾಗ ವಿಚ್ಛೇದನೆಗೆ ಹೋಗ್ಬೋದು. ಇಲ್ಲ ಅಂದ್ರೆ ನಮ್ ಕ್ಲೈಂಟು ಡಿಪೆಂಡ್ಸ್, ಇಲ್ಲ ವಾಪಸ್ ನಾವು ನಾನು ಹೆಂಗಾರು ಮಾಡಿ ಅವ್ರ ಜೊತೆನೆ ಹೋಗಿ ಬಾಳ್ಬೇಕು ಅಂದ್ರೆ conjugal rights, restitution of conjugal rights ಅಂತ ಅದನ್ನಕ್ಕೆ ಅಪ್ಲೈ ಮಾಡ್ಬೋದು. ಕೋರ್ಟೇನೋ ಆರ್ಡರ್ ಮಾಡ್ಬೋದು.
ಹ್ಮ್
ನಾವು ಗಂಡನ್ ಎಳ್ಕೊಂಡ್ ಬಂದು ಇವಳ ಜೊತೆ ಸಂಸಾರ ಮಾಡು ಅನ್ನಕ್ಕೂ ಆಗಲ್ಲ.
ಹ್ಮ್
It's all on humans and how they think. So ಆ ಟೈಮಲ್ಲಿ ಆಗದೆ ಇದ್ರೆ ಅವಾಗ ಆಯ್ತು ಅಂತ ನಮ್ ಕ್ಲೈಂಟ್ ಒಂದ್ ಸ್ವಲ್ಪ ಇಲ್ಲ ಅವರು ಮಣ್ತನ ಬಿಡ್ತಿಲ್ಲ, ಇದ್ ಮಾಡ್ತಿಲ್ಲ ಅಂದ್ರೆ ಅವಾಗ ಏನ್ ಮಾಡ್ತಾರೆ, ಇಲ್ಲ ದೂರ ಹೋಗೋಣ ಆಯ್ತು ವಿಚ್ಛೇದನೆ ಅಂದ್ಬಿಟ್ಟು ಅವಾಗ ಒಂದ್ ಸ್ವಲ್ಪ ಇದ್ ಮಾಡ್ತಾರೆ. ಸೊ
ಏನ್ ಹೇಳ್ತಾರೆ ಅಂದ್ರೆ, ಅಷ್ಟು ಪ್ರಾಣಕ್ಕೆ ಪ್ರಾಣ, ಅಷ್ಟು ಪ್ರೀತಿ, ನೀನಿಲ್ದೆ ಜಗತ್ತೇ ಇಲ್ಲ, ಉಸಿರೇ ನಿಂತು ಹೋಗ್ಬಿಡುತ್ತೆ ಅಂತೆಲ್ಲ ಮಾತಾಡಿದವರು ಯಾಕೆ ಡೈವರ್ಸ್ ಹಂತಕ್ಕೆ ಬಂದಿರುತ್ತೆ? ನೀವು ಕೌನ್ಸಿಲಿಂಗ್ ಮಾಡಿದಾಗ ಏನ್ ಹೇಳ್ತಾರೆ ಅವ್ರು complaint?
So sadly human mind is very fickle. ತುಂಬಾ ಆ ಕಡೆ ಈ ಕಡೆ ತಲೆ, ಮೈಂಡ್ ಸೆಟ್ ಅನ್ನೋದು ಸ್ಟ್ರೇಟ್ ಆಗಿ ಸ್ಟ್ರೆಂತ್ ಆಗಿ ಇರಲ್ಲ.
ಹ್ಮ್
That we see in quite a few of this love marriage what it is. So ಅದ್ರಲ್ಲಿ ಏನಾಗುತ್ತೆ, ಕೌನ್ಸ್ಲಿಂಗು ಅಷ್ಟು ಮಾಡಿದಾಗ ಅವಾಗ ಗೊತ್ತಾಗುತ್ತೆ, ಹೌದು ತುಂಬಾ ಪ್ರೀತಿಯಿಂದ ಎಲ್ಲ ನೋಡ್ಕೊಂಡ್ರು ಮಾಡಿದ್ರು.
ಹ್ಮ್
Most of the times we see external factors, ಆಚೆಗಡೆ factors, family members or any friends trying to affect the mindset of any of the partner, ಯಾರು ಒಬ್ರದ್ದು.
ಹ್ಮ್
ಸೊ ಈ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅನ್ನೋ ಈ ಮದ್ವೆ ಒಳಗ್ ಬಂದಾಗ ಅವಾಗ ಒಂದ್ ಸ್ವಲ್ಪ ಗಲಿಬಲಿ ಶುರು ಆಗುತ್ತೆ, ಇವರಿಬ್ರಲ್ಲಿ ಡಿಫ್ರೆನ್ಸಸ್ ಶುರು ಆಗೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲ ಇವ್ರದೇ ಹೊಂದಾಣಿಕೆ ಇಲ್ಲ, ಐದರ್ ಗಂಡ ಮನೆ ಕಡೆ ಒಂದು ಕೇಳಿಸ್ಕೊಂತಾ ಇರ್ಬೋದು, ಇಲ್ಲ ಹಿಂಗೆಲ್ಲ ಮಾಡ್ಬೇಡ, ಅವಳು ಹೇಳಿದ್ದೆಲ್ಲ ಮಾಡ್ಬೇಡ ಅನ್ನೋದು.
ಈ ತರ ತುಂಬಾ ವೆರೈಟಿ ಆಫ್ ಥಿಂಗ್ಸ್. ಈ ಹುಡುಗಿ ಮನೆಯಲ್ಲಿ, ಇಲ್ಲಾಂದ್ರೆ ಗಂಡ ಅವ್ರ ಮನೆಯವ್ರ ಕಡೆಯವರೆಲ್ಲ ಹೇಳೋದು, ಇಲ್ಲ ಹುಡುಗಿ ನಮ್ಮ ಮಾತೆ ಕೇಳಲ್ಲ, ಬರೀ ಅವ್ರ ಅಪ್ಪ ಅಮ್ಮಂದೇ ಮಾತು ಕೇಳೋದು, ಆ ತರ ಎಲ್ಲ ಕೆಲ್ಸಗಳು ಸಿಗುತ್ತೆ. At the end of the day ನಿಮ್ಮಿಬ್ರು ಮದ್ವೆ, ನೀವಿಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿರೋ ಇಲ್ವೋ is what comes down to.
ನಿಮ್ಮ ಹತ್ರ ಬಂದಾಗ ಮೊದಲನೇ ಆದ್ಯತೆ ನೀವು ಸೇರ್ಸೋದಕ್ಕೆ ಪ್ರಯತ್ನ ಮಾಡ್ತೀರಿ?
ಸೇರ್ಸೋದಕ್ಕೆ ಫಸ್ಟು ಆ ಗ್ರಾವಿಟಿ ಆಫ್ the matter ನೋಡ್ಬೇಕು, ಏನಾಗಿದೆ, ಸುಮ್ಮನೆ ಕಿತ್ತಾಡ್ಕೊಂಡು ಆಚೆ ಬಂದಿದಾರಾ ಇಲ್ಲ ಅಬ್ಯೂಸ್ ಇದೆಯಾ. When it comes to abuse it's a very sensitive matter, ಹೇಳಕ್ಕಾಗಲ್ಲ ಹೆಂಗೆ ಏನು ಆಗುತ್ತೆ ಅಂತ. So we will try once we always try to reconcile. ಏನ್ ಮಾಡೋದು, ಅಟ್ಲೀಸ್ಟ್ ಒಂದ್ಸಲಿ ಕಾಲ್ ಮಾಡಿ ನೋಡಿ ಹಿಂಗಾಗಿದೆ ನೋಡಿ ಹೊಂದಾಣ್ಕೊಂಡು ಹೋಗ್ತೀರಾ. There been so many matters ಎಲ್ಲಿ ಇನ್ನೇನ್ ಎಂಡ್ ಪಾಯಿಂಟ್ ಹೊಂದಿಸ್ಕೊಂಡು ಹೋಗ್ತಾ ಇದಾರೆ, ಇನ್ನೇನು ಆಯ್ತು, ಆ ಕಡೆಯವರು ಅಡ್ವೊಕೇಟು ಇದ್ದಾರೆ, ಇವ್ರು ಇದ್ದಾರೆ, ಹೊಂದಿಸ್ಕೊಂಡು ಹೋಗೋಣ ಅನ್ನೋದು ಲಾಸ್ಟ್ ಅಲ್ಲಿ ಯಾವ್ದೋ ಒಂದ್ ಮಿನಿಟ್ ಒಂದ್ ಏನೋ ಚಿಕ್ಕ ವಿಷಯಕ್ಕೆ ಮತ್ತೆ ಇಲ್ಲ ನಂಗಾಗಲ್ಲ ಇವೆಲ್ಲ, ನಾನು ಇದ್ ಮಾಡಲ್ಲ, ನಾನ್ ಸಾರಿ ಕೇಳಲ್ಲ ಅವ್ರ ಫ್ಯಾಮಿಲಿ, ನಾನು ಹುಡುಗಿಗೆ ಕೇಳ್ತೀನಿ, ಅವ್ರ ಫ್ಯಾಮಿಲಿ ಕೇಳಲ್ಲ ನಾನ್ ಸಾರಿ ಅಂದ್ಬಿಟ್ಟು ಹಿಂಗೆ ಆಚೆ ಹೋಗೋರು ಇದ್ದಾರೆ. ಸೊ
ಇದರಲ್ಲಿ ಬಹಳ ಮಕ್ಕಳಾಗಿರ್ತಾರೆ, ಮಕ್ಕಳ ಮನಸ್ಥಿತಿಗಿನೂ ಚಿಕ್ಕವ್ರು ಇರ್ತಾರೆ, ಅವ್ರಿಗೆ ತಂದೆ ತಾಯಿ ಅವಶ್ಯಕತೆ ಇರ್ತದೆ.
ಹಾ ಹೌದು,
ಹೇಗೆ ಅದನ್ನ ಹೇಗೆ ಬಗೆಹರಿಸೋದು?
I know, very sensitive matter for ಮಕ್ಕಳು who are in divorced families.
ಹ್ಮ್ Hmm
So ಅಪ್ಪ ಅಮ್ಮಂದಿರ್ ಸೆಪ್ರೇಟ್ ಆಗ್ಬೇಕು ಅಂತಿರ್ತಾರೆ ಅಥವಾ ಆಗಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ of course we have in law saying shared visitation ಇಲ್ಲ ಶೇರ್ಡ್ ಕಸ್ಟಡಿ, ಇಬ್ರು ಅಪ್ಪ ಅಮ್ಮಂದಿರ್ಗೂ ಇಬ್ರದು ಅಪ್ಪ ಅಮ್ಮಂದು ಇದು ಬರ್ಬೇಕು, ಜೊತೆಗೆ ಸಿಗ್ಲಿಕ್ಕಿಲ್ಲ ಬಟ್ ಅಟ್ಲೀಸ್ಟ್ ಸೆಪ್ರೇಟ್ ಆಗಿದ್ದಾಗ ಸಿಗ್ಲಿ ಅಂದ್ಬಿಟ್ಟು ಮಾಡ್ತಾರೆ. One thing I would suggest, I know ನಮ್ಮ ಕಂಟ್ರಿಯಲ್ಲಿ ಅಷ್ಟು ಡೆವಲಪ್ ಆಗಿರ್ಲಿಕ್ಕಿಲ್ಲ, ಬಟ್ it is good ಮಗುಗೆ ಒಂದ್ ಸ್ವಲ್ಪ ಥೆರಪಿ ಸೆಷನ್ ಕೊಡೋದು, ಅದು is counselling. At the end of the day it's someone has to approach the child, maybe a third party approach the child, ಮಾತಾಡಿ ನಿನ್ಗೆ ಹೆಂಗ್ ಅನ್ಸ್ತಾ ಇದೆ, ಏನಾಗ್ತಾ ಇದೆ, ಆ ಸೆಪ್ರೇಷನ್ ಇಂದ ಮಗು ಹೆಂಗೆ ಎಫೆಕ್ಟ್ ಆಗ್ತಿದೆ, ಸ್ಟಡೀಸ್ಗೆ ಎಫೆಕ್ಟ್ ಆಗ್ಬೋದು ಒಂದೊಂದ್ಸಲಿ, ಫ್ರೆಂಡ್ಸ್ ಬಗ್ಗೆ ಎಫೆಕ್ಟ್ ಆಗ್ಬೋದು, ಇಲ್ಲ he might be becoming very sad or he might be over reacting, he might become ಹೆಂಗಂತೀರ, ಮಕ್ಳು ಒಂದೊಂದ್ಸಲಿ ಇಲ್ಲ ನಂಗೆ ಮನೇಲಿ ಇಷ್ಟು ತೊಂದರೆ ಇದೆ ಅಂದ್ರೆ ಅದನ್ನ ಅವಾಯ್ಡ್ ಮಾಡಕ್ಕೆ ಆಚೆ ಕಡೆ ಬುಲಿ ಆಗಿದ್ ಮಾಡ್ತಾರೆ.
ಹ್ಮ್.
ಸೊ ಹಂಗಿರುತ್ತೆ.